ಸ್ನೇಹಿತರೆ ನಮಸ್ತೆ. Ithihas News Kannada ಒಂದು ನಮ್ಮ ಚಾನಲ್ಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಕೇಳೋದ್ರ ಮೂಲಕ ಇವತ್ತಿನ ಚರ್ಚೆ ಏನಪ್ಪ ಅಂದರೆ, ಒಳ ಮೀಸಲಾತಿಯ ಪರ ಮತ್ತು ವಿರೋಧ, ಹಾಗೆ ಮುಂದಿನ ನಡೆ ಅಂತಕ್ಕಂಥದ್ರ ಕುರಿತು ನಮ್ಮ ಹರಕಲೋಡಿ ನಾಗೇಂದ್ರ ಅವರು ಮಾತಾಡ್ತಾ ಇದ್ದಾರೆ. ಅವರು ಇದ್ರ ಬಗ್ಗೆ ಸುದೀರ್ಘವಾಗಿ ಸುದೀರ್ಘವಾಗಿ ಹೇಳಬೇಕು ಅಂತ ಒಂದು ನಿಲುವನ್ನು ತಗೊಂಡು ನಮ್ಮ ಒಂದು ಇತಿಹಾಸ್ ನ್ಯೂಸ್ ಚಾನಲ್ಗೆ ಒಂದು ಸಂದರ್ಶನವನ್ನು ಕೊಡ್ತಾ ಇದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳಿ ಬರೋಣ. ನಾಗೇಂದ್ರ ಅವರೇ, ಈಗ ಒಳ ಮೀಸಲಾತಿ ವಿಚಾರ ಬಂದಾಗ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಒಂದು ಚರ್ಚೆಗಳು ನಡೀತಾ ಇದೆ. ಅಂದರೆ ಒಂದು ಕಡೆ ಸುದೀರ್ಘವಾಗಿ ಮೂವತ್ತೈದು ವರ್ಷಗಳಿಂದ ಹೋರಾಟ ಒಂದು ಕಡೆ ನಡೆದರೆ, ಇನ್ನೊಂದು ಕಡೆ ಅದನ್ನು ತಡಿಲಿಕ್ಕೆ ಎಷ್ಟೋ ಒಂದು ಕಾಣದ ಶಕ್ತಿಗಳು ಈಗ ಆಲ್ರೆಡಿ ಪ್ರಯೋಗ ಮಾಡ್ತಾ ಇದೆ. ಆ ಆ ಒಂದು ಶಕ್ತಿ ಯಾವ ರೀತಿ ಅಂತೇಳಿದ್ರೆ, ಸರ್ಕಾರಕ್ಕೂ ಕೂಡ ಪೆಟ್ಟು ಕೊಡ್ತಕ್ಕಂಥದ್ದು ಒಂದು ಕಡೆ ಮಾಡಿದ್ರೆ, ಮುಂದಿನ ದಿನಗಳಲ್ಲಿ ಒಂದು ಮೂವತ್ತೈದು ವರ್ಷದ ಹೋರಾಟಗಳ ಒಂದು ಶಕ್ತಿ ಸರ್ಕಾರಕ್ಕೂ ಕೂಡ ಪೆಟ್ಟು ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ತಾವು ಏನು ಹೇಳ್ತೀರಿ ನಾಗೇಂದ್ರ ಅವರೇ?
ಆ, ಮೊದಲಿಗೆ ನಮಸ್ಕಾರ. ಆ, ತಮಗೆಲ್ಲ ತಿಳಿದಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಈ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಪರಿಶಿಷ್ಟ ಜಾತಿಗಳ ಒಳಗಡೆ ಇರುವಂತಹ ನೂರ ಒಂದು ಜಾತಿಗಳ ಒಳಗಡೆ ಸಮಾನ ಅವಕಾಶಕ್ಕಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸುದೀರ್ಘ ಅವಧಿಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ ಮೀಸಲಾತಿ ಹೋರಾಟ ನಡೆದಿರ್ತಕ್ಕಂಥದ್ದು ಇಡೀ ನಾಡಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆ ಒಂದು ಮೊದಲಿಗೆ ಆ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಹೋರಾಟಗಾರ ಒಡನಾಡಿಗಳಿಗೆ ಮತ್ತು ಈ ಹೋರಾಟಕ್ಕೆ ಪೂರಕವಾಗಿ ಸ್ಪಂದಿಸಿರ್ತಕ್ಕಂಥ ಎಲ್ಲ ಸಮುದಾಯದವರಿಗೂ, ಸಮುದಾಯ ಬಾಂಧವರಿಗೆ ನಾನು ಹೃತ್ಪೂರ್ವಕವಾಗಿ ಮೊದಲಿಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಎಲ್ಲರ ಹೋರಾಟದ ಪರಿಣಾಮ ಸುಮಾರು ಮೂವತ್ತೈದು ವರ್ಷಗಳಾದರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಳುವಂಥ ಸರ್ಕಾರಗಳು ಯಾವುದೂ ಕೂಡ ಇದನ್ನು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಮತ್ತು ಇದೊಂದು ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥದ್ದು, ಒಂದು ತಳ ಸಮುದಾಯಕ್ಕೆ ಒಂದು ಸಮಾನ ಅವಕಾಶವನ್ನು ಕೊಡಲಿಕ್ಕೋಸ್ಕರ ಪಡ್ಕೊಳ್ಳಿಕ್ಕೋಸ್ಕರ ಶುರುವಾಗಿರ್ತಕ್ಕಂಥ ಹೋರಾಟ ಅಂತ ಹೇಳಿ ಯಾವ ರಾಜ್ಯ ಸರ್ಕಾರಗಳು ಕೂಡ ಇದನ್ನು ಸೀರಿಯಸ್ ಆಗಿ ಪರಿಗಣಿಸಲಿಲ್ಲ. ಆದರೆ ಒಟ್ಟೊಟ್ಟಿಗೆ ಒಂದು ಕಡೆ ಕಾನೂನು ಹೋರಾಟ, ಇನ್ನೊಂದು ಬೀದಿ ಹೋರಾಟವನ್ನು ಮಾಡಿದಂಥ ಪರಿಣಾಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ಕೊಡ್ತದೆ. ಏನು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡೋ ವಿಚಾರಗಳಿಗೆ ಆಳುವಂಥ ಸರ್ಕಾರಗಳು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಒಂದು ಅವಕಾಶ ಇಲ್ಲ, ಪವರ್ ಇಲ್ಲ ಅಂತ ಹೇಳಿ ಹೇಳ್ಕೊ ಬರ್ತಿದ್ರು. ಅದನ್ನು ಸುಪ್ರೀಂ ಕೋರ್ಟ್ ತೀರ್ಪು, ಸಂವಿಧಾನ ಪೀಠ, ಏಳು ಜನರ ನ್ಯಾಯಾಧೀಶರೊಳಗೊಂಡಂಥ ಸಂವಿಧಾನ ಪೀಠ, ಇಲ್ಲ, ಒಳ ಮೀಸಲಾತಿ ಪರಿಶಿಷ್ಟ ಜಾತಿಗಳ ಒಳಗಡೆ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಆಯಾಯ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ. ಹಾಗಾಗಿ ಆ ಒಳ ಮೀಸಲಾತಿಯನ್ನು ಅವರು ಜಾರಿ ಮಾಡಬಹುದು. ಆದರೆ ಜಾರಿ ಮಾಡ್ತಕ್ಕಂಥ ಸಂದರ್ಭಕ್ಕೆ ಯಾವ್ಯಾವ ಸಮುದಾಯಗಳು, ಪರಿಶಿಷ್ಟ ಜಾತಿಗಳ ಒಳಗಡೆ ಬರುವಂತಹ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಒಂದು ಅವಕಾಶವನ್ನು ಪಡ್ಕೊಂಡಿದ್ದಾರೆ ಮತ್ತು ಎಷ್ಟೆಷ್ಟು ಹಿಂದುಳಿದು ಕಡೆ ಉಳ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಪರಿಗಣಿಸಿ ಈ ಒಂದು ಒಳ ಮೀಸಲಾತಿ.
ಜಾರಿ ಮಾಡಬೇಕು ಅಂತ ಹೇಳಿ ಒಂದು ಮಾನದಂಡ ರೂಪದಲ್ಲಿ ಒಂದು ಆದೇಶವನ್ನು ಮಾಡಿದಂಥ ಕಾರಣಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚನೆ ಮಾಡಿ ಅವರು ವರದಿಯ ಕೊಟ್ಟ ನಂತರ ಆ ವರದಿಯ ಅನುಗುಣವಾಗಿ ಆ ವರದಿಯನ್ನು ಸುಮಾರು ಐದು ಉಪ ಭಾಗಗಳನ್ನಾಗಿ ಮಾಡಿ ಒಂದು ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರು ವರದಿಯನ್ನು ಕೊಟ್ಟಿರ್ತಾರೆ. ಆದರೆ ಕರ್ನಾಟಕ ರಾಜ್ಯದ ಸಚಿವ ಸಂಪುಟದ ಒಳಗಡೆ ಐದು ಗುಂಪುಗಳ ಬದಲಾಗಿ ಮೂರು ಗುಂಪುಗಳನ್ನು ಮಾಡೋದ್ರ ಮುಖಾಂತರ ಆರು ಆರು ಐದು ಅನ್ನೋ ಪ್ರಮಾಣ, ಅಂದರೆ ಪರಿಶಿಷ್ಟ ಜಾತಿಗಳ ಒಳಗಡೆ ಬರುವಂತಹ ಎಡಗೈ ಗುಂಪಿಗೆ ಆರು ಪರ್ಸೆಂಟೇಜು ಮತ್ತು ಬಲಗೈ ಗುಂಪಿಗೆ ಐದು ಆರು ಪರ್ಸೆಂಟೇಜು ಮತ್ತು ಅಸ್ ಸ್ಪೃಶ್ಯ ಜಾತಿಗಳಿಗೆ ಐದು ಪರ್ಸೆಂಟೇಜ್ ಅಂತ ಅಂತಕ್ಕಂಥ ಒಂದು ಗುಂಪನ್ನು ವಿಂಗಡಣೆ ಮಾಡಿ ಈಗ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಆಗಸ್ಟ್ ಹತ್ತೊಂಬತ್ತು ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನ
ಒಳ ಮೀಸಲಾತಿ ಜಾರಿಯಾದರೆ ನಾಗೇಂದ್ರ ಅವರೇ, ಅಲೆಮಾರಿಗಳಿಗೆ ಒಂದು ದೊಡ್ಡ ಒಂದು ಅನ್ಯಾಯ ಆಗುತ್ತೆ ಅನ್ಯಾಯ ಆಗುತ್ತೆ ಅಂತೇಳಿ ಒಂದು ದೊಡ್ಡ ಕೂಗು ಕೂಡ ಇದೆ. ಅದಕ್ಕೆ ಸರ್ಕಾರ ಸ್ಪಂದನೆ ಕೂಡ ಒಂದು ಕಡೆ ಮಾಡುವಂಥ ಒಂದು ಸನ್ನಿವೇಶನೂ ಕೂಡ ಇದೆ ಅಂತೇಳಿ ನಾನು ಅನ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ?
ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವ ಸಂಪುಟವು ಒಂದು ತೀರ್ಮಾನ ತಗೊಳ್ಳುತ್ತೆ. ನೂರ ಒಂದು ಜಾತಿಗಳ ಒಳಗಡೆ ಏನು ಐದು ಗುಂಪುಗಳಾಗಿ ಎಚ್ ಎನ್ ನಾಗಮೋಹನ್ ದಾಸ್ರವರು ಎಲ್ಲ ಸಮುದಾಯಗಳಿಗೂ ಕೂಡ, ಅಂದರೆ ನೂರ ಒಂದು ಜಾತಿಗಳ ಬರುವಂತಹ ನೂರ ಸಮುದಾಯಗಳಿಗೆ ಸಮಾನ ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕೆ ಐದು ಗುಂಪುಗಳನ್ನಾಗಿ ಇರ್ತಕ್ಕಂಥ ಹದಿನೇಳು ಪರ್ಸೆಂಟು ಮೀಸಲಾತಿಯನ್ನು ಒಳಪಂಗಡಗಳಿಗೆ ಒಂದು ಪ್ರಮಾಣವನ್ನು ಹಂಚಿಕೆ ಮಾಡಿರ್ತಾರೆ. ಅದರ ಮೊದಲನೇದಾಗಿ ತೀರಾ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳನ್ನು ಒಂದು ಗುಂಪನ್ನಾಗಿ ಮಾಡಿ ಅಲ್ಲಿಗೆ ಐವತ್ತೊಂಬತ್ತು ಜಾತಿಗಳನ್ನು ಸೇರಿಸೋದ್ರ ಮುಖಾಂತರ ಅವ್ರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ರಿಸರ್ವ್ ಮಾಡಿರ್ತಾರೆ. ಎರಡನೇದು ನಂತರದಲ್ಲಿ ಸ ಕರ್ನಾಟಕದಲ್ಲಿ ತುಂಬ ಶೋಷಣೆಗೊಳಗಾಗಿರ್ತಕ್ಕಂಥ ಅವಕಾಶ ವಂಚಿತವಾದ ಸಮುದಾಯ ಅಂತ ಹೇಳಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಸುಮಾರು ಹದಿನಾರು ಜಾತಿಗಳಿಗೆ ಎರಡನೇ ಗುಂಪನ್ನಾಗಿ ಪರಿಗಣಿಸಿ ಅವ್ರಿಗೆ ಆರು ಪರ್ಸೆಂಟನ್ನು ಫಿಕ್ಸ್ ಮಾಡಿರ್ತಾರೆ. ಮತ್ತು ಮೂರನೇ ಗುಂಪಾಗಿ ಪರಿಶಿಷ್ಟ ಜಾತಿಗಳ ಒಳಗಡೆ ಬರುವಂತಹ ಬಲಗೈ ಸಮುದಾಯಗಳಿಗೆ ಸುಮಾರು ಹತ್ತೊಂಬತ್ತು ಜಾತಿಗಳಿಗೆ ಅವರಿಗೆ ಐದು ಪರ್ಸೆಂಟನ್ನು ರಿಸರ್ವ್ ಮಾಡಿರ್ತಾರೆ. ಮತ್ತು ಕೊನೆಯ ಗುಂಪು ಪರಿಶಿಷ್ಟ ಜಾತಿಗಳ ಒಳಗಡೆ A K A D A A ಅಂತಕ್ಕಂಥ ಗುಂಪುಗಳಾಗಿ, ಅಂದರೆ ಅವೆಲ್ಲವೂ ಕೂಡ ಮೂಲ ಜಾತಿ ಅಲ್ಲದೇ ಇದ್ರೂ ಕೂಡ ಒಂದು ಜಾತಿಯ ಗುಂಪುಗಳಾಗಿ ಪ್ರಮಾಣ ಪತ್ರವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಂಥ ಕಾರಣಕ್ಕೆ A K A D A ಅಂತೇಳಿ ಮೂಲ ಜಾತಿಯನ್ನು ಭರಿಸ್ತೇನೆ ಸುಮಾರು ಜಾತಿಗಳು A K A A A D ಅಂತಲೇ ಭರಿಸಿದಂಥ ಕಾರಣಕ್ಕೆ ಅವುಗಳು ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನ ಇದ್ರು ಅನ್ನೋ ಕಾರಣಕ್ಕೆ ಅದನ್ನೇ ಒಂದು ಸಪ್ರೇಟ್ ಗುಂಪು ಮಾಡಿ ಅವರಿಗೆ ಒಂದು ಪರ್ಸೆಂಟನ್ನು ಕೊಟ್ಟಿರ್ತಾರೆ. ಬಹುಶಃ ಇದನ್ನು ಓದಿದಂಥ ತಿಳ್ಕೊಂಡಂಥ ಈ ಕರ್ನಾಟಕ ರಾಜ್ಯದ ಪ್ರಜ್ಞಾವಂತ ವರ್ಗ ಇದು ಬಹಳ ವೈಜ್ಞಾನಿಕವಾಗಿದೆ. ಸ ಪರಿಶಿಷ್ಟ ಜಾತಿಗಳ ಒಳಗಡೆ ಬರುವಂಥ ಎಲ್ಲ ಜಾತಿ ಸಮುದಾಯದವರು ಕೂಡ ಒಂದು ಸಾಮಾಜಿಕ ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಬಹಳ ಖುಷಿಪಟ್ಟಂಥ ದಿನಗಳಿದ್ದ ದಿನ ಇತ್ತದು.
ಆದರೆ ನಂತರ ದಿನಗಳಾದಂಥ ಬೆಳವಣಿಗೆಗಳು, ಯಾವ ನಾಗಮೋಹನ್ ದಾಸ್ ವರದಿಯ ಒಂದು ಐದು ಗುಂಪುಗಳಿತ್ತು, ಆ ಗುಂಪುಗಳನ್ನು ಅವರು ಹಂಚಿಕೆ ಮಾಡಿರ್ತಕ್ಕಂಥದ್ದು ಅವೈಜ್ಞಾನಿಕ, ಇದನ್ನು ಒಪ್ಪೋದಿಲ್ಲ ಅಂತ ಹೇಳಿ ಒಂದಷ್ಟು ಜನ ನಮ್ಮ ಕಾಣದ ಶಕ್ತಿಗಳು, ನಮಗೆ ಗೊತ್ತಿದ್ರೂ ಕೂಡ ಕಾಣದ ಶಕ್ತಿಗಳು ಅದನ್ನು ವಿರೋಧ ಮಾಡಲಿಕ್ಕೆ ಶುರು ಮಾಡಿದ್ರು. ಅದರ ಪರಿಣಾಮ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸಚಿವ ಸಂಪುಟದೊಳಗಡೆ ಎಚ್ ಎನ್ ನಾಗಮೋಹನ್ ದಾಸರು ಕೊಟ್ಟಿರ್ತಕ್ಕಂಥ ಏನು ಐದು ಗುಂಪುಗಳಿದ್ದಾವೆ, ಆ ಐದು ಗುಂಪುಗಳ ಬದಲಿಗೆ ನಾವು ಮೂರು ಗುಂಪುಗಳು ಮಾಡೋಣ ಅಂತ ಹೇಳಿ ಏನು ಒಂದು ಪರ್ಸೆಂಟ್ ಮೊದಲ ಆದ್ಯತೆಯಾಗಿ ಅಲೆಮಾರಿ ಮತ್ತು ಅರೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ರು. ಆ ಒಂದು ಪರ್ಸೆಂಟನ್ನು ಕೊನೆಯ ಗ್ರೂಪು, ಐದನೇ ಗ್ರೂಪಲ್ಲಿ, ನಾಲ್ಕನೇ ಗ್ರೂಪಲ್ಲಿದ್ದಂಥ ಒಂದು ಟಚಬಲ್ ಕ್ಯಾಸ್ಟ್ಗಳೇನಿದ್ರು, ಅಂದರೆ ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಅಂತ ಏನಿತ್ತು, ಅವರಿಗೆ ಸುಮಾರು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನ ಎಚ್ ಎನ್ ನಾಗಮೋಹನ್ ದಾಸರು ಕೊಟ್ಟಿದ್ರು. ಅದನ್ನು ಆ ಗುಂಪಿಗೆ ಈ ಒಂದು ಅಲೆಮಾರಿ ಗುಂಪನ್ನು ತೆಗೆದುಕೊಂಡೋಗಿ ಅಲ್ಲಿಗೆ ಸೇರಿಸೋದ್ರ ಮುಖಾಂತರ ಮತ್ತು ಅಲೆಮಾರಿಗಳಿಗೆ ರಿಸರ್ವ್ ಆಗಿದ್ದಂಥ ಒಂದು ಪರ್ಸೆಂಟನ್ನು ಆ ಟಚಬಲ್ ಗುಂಪಿಗೆ ಹಾಕೋದ್ರ ಮುಖಾಂತರ ನಾಲ್ಕು ಪ್ಲಸ್ ಒಂದು ಪರ್ಸೆಂಟೇಜನ್ನು ಸೇರಿಸಿ ಐದು ಪರ್ಸೆಂಟೇಜನ್ನು ಮಾಡ್ತಾರೆ. ಮತ್ತು ಆ ನಾಲ್ಕು ಜಾತಿಗಳು, ಟಚಬಲ್ ಕ್ಯಾಸ್ಟ್ಗಳಾಗಿರ್ತಕ್ಕಂಥ ನಾಲ್ಕು ಜಾತಿಗಳು ಮತ್ತು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳು ಸೇರಿದಂಥ ಐವತ್ತೊಂಬತ್ತು ಜಾತಿಗಳು ಎರಡನ್ನೂ ಸೇರಿ ಸುಮಾರು ಅರವತ್ತ ಮೂರು ಜಾತಿಗಳಿಗೆ ಐದು ಪರ್ಸೆಂಟ್ ಅಂತೇಳಿ ನಿಗದಿಯನ್ನು ಮಾಡ್ತಾರೆ. ಮತ್ತು ಪರಿಶಿಷ್ಟ ಜಾತಿಗಳ ಒಳಗೆ ಬರುವಂತಹ ಮಾದಿಗ ಅಂದರೆ ಎಡಗೈ ಗುಂಪಿಗೆ ಆರು ಪರ್ಸೆಂಟು ಮತ್ತು ಬಲಗೈ ಗುಂಪಿಗೆ ಆರು ಪರ್ಸೆಂಟ್ ಅಂತೇಳಿ ಆರು ಆರು ಐದು ಅಂತೇಳಿ ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನ ಮಾಡಿದಂಥದ್ದನ್ನು ನಿಜವಾಗ್ಲೂ ಕೂಡ ಇಲ್ಲಿ ಒಂದು ಏನು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಎಪ್ಪತ್ತಾರರ ಹಾವನೂರ ವರದಿಯಿಂದನೂ ಕೂಡ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಗಳ ಒಳಗಡೆ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿದ್ದು ಕೂಡ ಮತ್ತು ಅದನ್ನು ಆಂತರಿಕ ಹಿಂದುಳಿದವರ ಕೈಯಲ್ಲೂ ಕೂಡ ಅನ್ಯಾಯ ಆಗಿದೆ ಅಂತ ಗೊತ್ತಿದ್ರು ಕೂಡ, ಸಂಖ್ಯೆಯಲ್ಲಿ ಜಾಸ್ತಿ ಇದ್ರೂ ಕೂಡ ಕೊನೆಗೂ ಕೂಡ ಆರೇ ಪರ್ಸೆಂಟನ್ನು ರಿಸರ್ವ್ ಮಾಡ್ತಾರೆ. ಆದರೂ ಕೂಡ ಕರ್ನಾಟಕ ರಾಜ್ಯದ ಮಾದಿಗ ಸಮುದಾಯ ಸುಮಾರು ಸುದೀರ್ಘವಾಗಿ ಹೋರಾಟವನ್ನು ಮಾಡಿ ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡಿದಂಥ ಕಾರಣಕ್ಕೆ ಕೊನೆಗೆ ಮತ್ತೆ ಇದನ್ನು ತಕರಾರು ತೆಗೆಯೋದು ಬೇಡ ಅಂತ ಹೇಳಿ ಆರು ಪರ್ಸೆಂಟನ್ನೇ ಕೂಡ ಒಪ್ಪಿಕೊಂಡು ಅದನ್ನು ಸಮ್ಮತಿಯನ್ನು ಸೂಚಿಸ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಒಂದಷ್ಟು ಈ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥ, ಒಳ ಮೀಸಲಾತಿಗೆ ವಿರುದ್ಧವಾಗಿರ್ತಕ್ಕಂಥ ಮನಸ್ಸುಗಳು, ಒಂದಷ್ಟು ಜನ ನಾಯಕರುಗಳು ಅದನ್ನು ಕನಿಷ್ಠ ಪಕ್ಷ ಆರು ಆರು ಐದು ಅಂತ ತೀರ್ಮಾನ ಮಾಡಿದ್ರು, ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡೋಂಥ ವಿಚಾರದಲ್ಲಿ ಅಡ್ಡಗಾಲಾಕಿ ಇವತ್ತಿಗೂ ಕೂಡ ಏನು ಆರು ಆರು ಐದು ಪರ್ಸೆಂಟ್ ತೀರ್ಮಾನ ಆಗಿದೆ ಸಚಿವ ಸಂಪುಟದ ಉಪ ಸಚಿವ ಸಂಪುಟದೊಳಗಡೆ, ಅದನ್ನು ಕೂಡ ಜಾರಿ ಮಾಡದೇ ಇರೋ ರೀತಿಯಲ್ಲಿ ಕುತಂತ್ರವನ್ನು ಮಾಡಿದಂಥ ಕಾರಣಕ್ಕೆ ಇವತ್ತಿಗೂ ಕೂಡ ಸುಮಾರು ಮೂರು ತಿಂಗಳಾಗ್ತಾ ಬರ್ತಾ ಇದೆ. ಸಚಿವ ಸಂಪುಟದ ಸಭೆ ಒಳಗಡೆ ಈ ಪ್ರಮಾಣವನ್ನು, ಒಳ ಮೀಸಲು ಪ್ರಮಾಣವನ್ನು ತೀರ್ಮಾನ ಮಾಡಿ ಸುಮಾರು ಮೂರು ತಿಂಗಳ ಹತ್ತತ್ರ ಆಗ್ತಿದ್ರು ಕೂಡ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಆದೇಶವನ್ನು ಮಾಡೋದ್ರ ಮುಖಾಂತರ ಅಥವಾ ಜೀವವನ್ನು ಮಾಡೋದ್ರ ಮುಖಾಂತರ ಸಂಬಂಧಪಟ್ಟ ಇಲಾಖೆಗಳಿಗೆ ಈ ಪ್ರಮಾಣದಲ್ಲಿ ಒಳ ಮೀಸಲಾ ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು ಅಂತೇಳಿ ಆದೇಶ ಮಾಡದಿರೋಂಥ ಕಾರಣಕ್ಕೆ ಇವತ್ತು ಕೂಡ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಇವತ್ತು ನೇರವಾಗಿ ಆಯ್ಕೆ ಆಗಬೇಕಿರ್ತಕ್ಕಂಥಂದರೆ ನೇರ ಉದ್ಯೋಗದಲ್ಲಿ ಬರ್ತಕ್ಕಂಥ ಉದ್ಯೋಗಾವಕಾಶಗಳಾಗಿರ್ಬೋದು ಮತ್ತು ಬಡ್ತಿ ಮೀಸಲಾತಿ ಆಗಿರ್ಬೋದು, ಬೇರೆ ಶಿಕ್ಷಣದ ಇದರಲ್ಲಿ ಅಡ್ಮಿಷನ್ಗಳಾಗಿರ್ಬೋದು, ಇವತ್ತು ಕೂಡ ಕನಿಷ್ಠ ಈ ತೀರ್ಮಾನ ಆರು ಆರು ಏನಿತ್ತೋ ಆ ತೀರ್ಮಾನದ ಪ್ರಕಾರನೂ ಕೂಡ ಇವತ್ತು ಜಾರಿಯಾಗಂಥ ವಿಚಾರದಲ್ಲಿ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಮೀಸಲಾತಿ ಒಳಗಡೆ ತೀರಾ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಅಲೆಮಾರಿ, ಅರೆ ಅಲೆಮಾರಿ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಈ ವಿಳಂಬ ನೀತಿಯನ್ನು ಅನುಸರಿಸೋದ್ರಿಂದ ಮತ್ತೆ ಈ ಒಂದು ಅನ್ಯಾಯ ಮುಂದುವರೆದಿದೆ ಅಂತ ನಾನು ಭಾವಿಸ್ಕೊಳ್ತೇನೆ.
ಈಗ ನಾಗೇಂದ್ರ ಅವರೇ, ಈಗ ಏನು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಏನು ಬಂದಿದೆ ಒಳ ಮೀಸಲಾತಿ ವಿಚಾರವಾಗಿ, ಆ ಒಂದು ಒಳ ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟು ಏನು ಆಯಾ ರಾಜ್ಯಗಳಿಗೆ ಒಂದು ಅಧಿಕಾರ ಇದೆ ಅಂತೇಳಿ ಆ ಒಂದು ಆದೇಶ ಹೊರಡಿಸಿದ ನಂತರ ಈ ರಾಜ್ಯದಲ್ಲಿ ಬಿ ಜೆ ಪಿ ಅಂದರೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು ಅವರ ಮೌನ ಒಂದು ರೀತಿಲಿ ಒಂದು ಒಳ ಮೀಸಲಾತಿ ವಿರೋಧಿ ಅಂತ ಒಂದು ಸಂದೇಶ ಇದೆಯಾ ಅಂತ ಹೇಳ್ತೀರಾ?
ಇಲ್ಲ, ಅದೇನಾಗಿತ್ತಂದರೆ ವಿರೋಧ ಪಕ್ಷದವರು ಅದನ್ನು ಒಳ ಮೀಸಲಾತಿ ಜಾರಿಯಾಗಬೇಕು ಅಂತೇಳಿ ಎಷ್ಟೇ ಒತ್ತಾಯ ಮಾಡಿದ್ರೂ ಕೂಡ, ಅಥವಾ ಒಳ ಮೀಸಲಾತಿ ಜಾರಿಯಾಗಬೇಕು ಅಂತೇಳಿ ಹೋರಾಟಗಾರರು ಎಷ್ಟೇ ದೊಡ್ಡ ಪ್ರಮಾಣದ ಹೋರಾಟಗಳನ್ನು ಮಾಡಿದ್ರೂ ಕೂಡ, ಸುಪ್ರೀಂ ಕೋರ್ಟೇನೇ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತೇಳಿ ತೀರ್ಪನ್ನು ಕೊಟ್ಟರೂ ಕೂಡ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಇವರೇ ಸರ್ಕಾರದವರು ಒಂದು ಆಯೋಗ ರಚನೆಯನ್ನು ಮಾಡಿ, ಆಯೋಗದವರು ಅವ ವೈಜ್ಞಾನಿಕವಾಗಿ ಒಂದು ಸಮೀಕ್ಷೆಯನ್ನು ಮಾಡಿ ರಿಪೋರ್ಟನ್ನು ಕೊಟ್ಟರೂ ಕೂಡ ಇವರು ಉದ್ದೇಶಪೂರ್ವಕವಾಗಿಯೇ ಇದನ್ನು ಜಾರಿ ಮಾಡಬಾರ್ದು ಅನ್ನೋ ಮನಸ್ಥಿತಿ ಇವ್ರಿಗೆ ಇರೋದ್ರಿಂದ ವಿರೋಧ ಪಕ್ಷದವರು ಹೋರಾಟ ಮಾಡಿದ್ರು ಕೂಡ ಅವ್ರಿಗೆ ಅದೇನು ತಟ್ತಾ ಇಲ್ಲ. ಹೊರಗಡೆ ಹೋರಾಟ ಮಾಡ್ತಾ ಇರೋರು ಕೂಡ ಅವ್ರ ವಿಚಾರ ಹೋರಾಟದ ಒಂದು ಇದು ಕೂಡ ಅವ್ರು ತಟ್ತಾ ಇಲ್ಲ. ಇವರು ಒಂದು ರೀತಿ ಎಮ್ಮೆ ಮೇಲೆ ಮಳೆ ಊದಂಗೆ, ಅಂದರೆ ಉದ್ದೇಶಪೂರ್ವಕವಾಗಿಯೇ ಇದನ್ನು ಜಾರಿ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಟುಕೊಂಡು ಇವರು ವಿಳಂಬವನ್ನು ಮಾಡ್ತಾ ಇದ್ದಾರೆ.
ಈಗ ರಾಜ್ಯದಲ್ಲಿ ಬಿ ಜೆ ಪಿ ನಾಯಕರು ಈ ಒಂದು ವಿಚಾರದಲ್ಲಿ ನಾವಿದೀವಿ ಅಂತ ಯಾಕೆ ಒಂದು ಸಂದೇಶ ಕೊಡಬಾರ್ದು?
ಇಲ್ಲ, ನೀವು ಹೇಳದಾಗೇನೆ ಒಂದು ರೀತಿಯಲ್ಲಿ ವಿರೋಧ ಪಕ್ಷದವರು ಕೂಡ ತೀಕ್ಷ್ಣವಾಗಿ ಒಂದು ಈ ಹೋರಾಟವನ್ನು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಆದರೆ ಎಷ್ಟೇ ತೀಕ್ಷ್ಣವಾಗಿ ಹೋರಾಟ ಮಾಡಿದ್ರೂ ಕೂಡ ಇದೇ ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ಸಚಿವ ಸಂಪುಟದೊಳಗಡೆ ಆರು ಆರು ಐದು ಪ್ರಮಾಣದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ತೀರ್ಮಾನ ಆದ ನಂತರ ಅದನ್ನು ಸದನದಲ್ಲಿ ಚರ್ಚೆ ಮಾಡಿ ಬಂದಾಗ ಇದೇ ವಿರೋಧ ಪಕ್ಷದ ಅವರು ಈ ಆರು ಐದು ಪ್ರಮಾಣವನ್ನು ಹೇಗೆ ತೀರ್ಮಾನ ಮಾಡಿದಿರಿ, ಯಾವ ಆಧಾರದ ಮೇಲೆ ತೀರ್ಮಾನ ಮಾಡಿದಿರಿ, ಯಾವ ಮಾನದಂಡ ತೀರ್ಮಾನ ಮಾಡಿ ಮಾಡಿದಿರಿ ಮತ್ತು ಅದನ್ನು ಹೇಗೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದೀರಿ ಅಂತ ಹೇಳಿ ಸದನಕ್ಕೆ ತಿಳಿಸಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಅದನ್ನು ತಿಳಿಸಲಿಲ್ಲ. ಅವರು ಯಾವುದೇ ಕಾರಣ ಚರ್ಚೆ ಬರಲಿಲ್ಲ.
ಆದರೆ ಆ ಜೋಸ್ ಆದರೆ ಆ ಜೋಸ್ ಇವಾಗ ಯಾಕಿಲ್ಲ ಅಂತ ನನ್ನ ಪ್ರಶ್ನೆ.
ಜೋಸ್ ಇದೆ, ಜೋಸ್ ಇದ್ರೂ ಕೂಡ ಹೇಳ್ದಲ್ಲ, ಯಾವುದು ಇದು ಇದು ನನ್ನ ಪ್ರಕಾರ ಎಲ್ಲೋ ಒಂದು ಕಡೆ ಒಳ ಮೀಸಲಾತಿಯನ್ನು ಕೇಳ್ತಾ ಇರ್ತಕ್ಕಂಥ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಮಾತ್ರ ಸಂಬಂಧಪಟ್ಟಂಥ ಈ ಒಂದು ನಾಡು ಭಾವಿಸಿದೆ. ಆದರೆ ನನಗನ್ಸುತ್ತೆ ಕರ್ನಾಟಕ ರಾಜ್ಯ ಹಿಂದಿನಿಂದಲೂ ಕೂಡ ಕರ್ನಾಟಕ ರಾಜ್ಯದ ರಾಜ್ಯಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ಹಿಂದೆ ಎಲ್ಲ ಆ ಹೋರಾಟವನ್ನು ಮಾಡಿದಂಥ, ಆಡಳಿತ ಮಾಡಿದಂಥ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ ಮಾಡಿರ್ತಕ್ಕಂಥ ಹಲವಾರು ದಾಖಲೆಗಳು ನಮ್ಮ ಮುಂದೆ ಇದ್ದಾವೆ. ಆದರೆ ನನಗನ್ಸುತ್ತೆ ಸಾಮಾಜಿಕ ನ್ಯಾಯದ ಪರವಾಗಿರ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಿಗೆ ನ್ಯಾಯವನ್ನು ಕೊಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಯಾಕೋ ಒಂದು ರೀತಿ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ, ಯಾಕೋ ಒಂದು ರೀತಿ ವಿಳಂಬ ಧೋರಣೆ ಅನುಸರಿಸ್ತಾ ಇದ್ದಾರೆ. ಯಾರೋ ಒಂದಷ್ಟು ಜನ ವಿರೋಧವನ್ನು ಮಾಡ್ತಾ ಇರ್ತಕ್ಕಂಥ ಜನರಿಗೆ ಬೆಚ್ಚಿದರೋ ಬೆದರಿದರೋ ಗೊತ್ತಿಲ್ಲ. ಆದರೆ ಇವರು ಮನಸ್ಸು ಮಾಡಿದ್ರೆ, ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದರೆ ಬಹು ಇಷ್ಟೊತ್ತಿಗೆ ಅದು ಏನು ಆರು ಆರು ಐದನ್ನು ಏನು ನೀವೇ ತೀರ್ಮಾನ ಮಾಡಿದಿರಿ, ಆ ತೀರ್ಮಾನದ ಪ್ರಕಾರನಾದರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇದು ಜಾರಿಯಾಗಬೇಕಾಗಿತ್ತು. ಈ ಜಾರಿ ಆಗದಿರೋದ್ರಿಂದ ತುಂಬ ಜನರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತುಂಬ ವಿಳಂಬ ಆಗೋದ್ರಿಂದ ತುಂಬ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳೇ ಇದನ್ನು ನೇರ ಹೊಣೆಯನ್ನು ಹೊರಬೇಕು ಅಂತಕ್ಕಂಥ ನಮ್ಮ ಭಾವನೆ.
ನಾಗೇಂದ್ರ ಅವರೇ, ಹಾಗಾದರೆ ಒಳ ಮೀಸಲಾತಿ ಜಾರಿಯ ಒಂದು ಮುಂದಿನ ನಡೆ ಏನು ಹೇಳ್ತೀರಿ?
ಮುಂದಿನ ನಡೆ ತಾವು ಹೇಳಿದಾಗ ಇದುವರೆಗೂ ಕೂಡ ಮೂವತ್ತೈದು ವರ್ಷಗಳಿಂದ ಈ ಒಂದು ಬಹುಶಃ ಸ್ವಾತಂತ್ರ್ಯ ಚಳವಳಿಯ ನಂತರ ಒಂದು ಸುದೀರ್ಘವಾದಂಥ ಒಂದು ಹೋರಾಟ ನಡೆದಿರೋದು ಅಂದರೆ ಬಹುಶಃ ಒಳ ಮೀಸಲಾತಿ ವಿಚಾರಕ್ಕೆ ಈ ಮಾದಿಗ ಸಮುದಾಯ ನಡೆಸ್ಕೊಂಡು ಬಂದಿರತಕ್ಕಂಥ ಹೋರಾಟ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಷ್ಟೆಲ್ಲ ಹೋರಾಟವನ್ನು ಮಾಡಿ ನಮಗೆ ನ್ಯಾಯ ಕೊಡೋಂಥ ವಿಚಾರದಲ್ಲಿ ನಮ್ಮನ್ನ ಆಳಿದಂಥ ಎಲ್ಲ ಸರ್ಕಾರಗಳು ಕೂಡ ವಿಫಲರಾಗಿದ್ದವು. ಕೊನೆಗೆ ಅಂತಿಮವಾಗಿ ನಮಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದ್ರೂ ಕೂಡ, ಒಂದು ಆಯೋಗ ಒಂದು ನ್ಯಾಯಬದ್ಧವಾದಂಥ ವರದಿಯನ್ನು ಕೊಟ್ಟಿದ್ರೂ ಕೂಡ, ವೈಜ್ಞಾನಿಕವಾಗಿ ಒಂದು ವರದಿಯನ್ನು ಕೊಟ್ಟಿದ್ರೂ ಕೂಡ, ಆ ಒಂದು ವರದಿಯನ್ನು ಕೂಡ ಜಾರಿ ಮಾಡೋಂಥ ವಿಚಾರದಲ್ಲಿ ಇವರು ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ ಮತ್ತು ಉದ್ದೇಶಪೂರ್ವಕವಾಗಿಯೇ ಒಳ ಮೀಸಲಾತಿ ಜಾರಿ ಆಗಬಾರ್ದು ಅಂತೇಳಿ ಒಂದಷ್ಟು ತಂತ್ರಗಾರಿಕೆಗಳನ್ನು ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಇತ್ತೀಚಿನ ಕೆಲವು ಬೆಳವಣಿಗೆಗಳು ಗಮನಿಸ್ತಾರೆ. ಅದಕ್ಕೆ ಪೂರಕವಾಗಿ ಇತ್ತೀಚಿನ ಕೆಲವು ನಡವಳಿಕೆಗಳನ್ನು ನೋಡಿದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಒಳ ಮೀಸಲಾತಿ ಅಂತಂದರೆ ಮೀಸಲಾತಿ ಎಲ್ಲೆಲ್ಲಿ ಅಪ್ಲೈ ಆಗುತ್ತೋ ಅಲ್ಲೆಲ್ಲವೂ ಕೂಡ ಒಳ ಮೀಸಲಾತಿ ಅಪ್ಲೈ ಆಗಬೇಕು. ಇದು ಒಂದು ಸಾಮಾನ್ಯ ತಿಳುವಳಿಕೆ ಅಂತ ನಾನು ಭಾವಿಸ್ಕೊಳ್ತೇನೆ. ಆದರೆ ಮೀಸಲಾತಿ ಒಳಗಡೆ ಒಳ ಮೀಸಲಾತಿಯನ್ನು ಕೇಳಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಕ್ಕಂಥ ಸಂದರ್ಭಕ್ಕೆ ಇದು ಕೆಲವು ಕಡೆ ಮಾತ್ರನೇ ಅಪ್ಲೈ ಆಗುತ್ತಂದರೆ ಒಂದು ನೇರ ನೇಮಕಾತಿಗೆ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಮಾತ್ರನೇ ಒಳ ಮೀಸಲಾತಿ ಆಗುತ್ತೆ ಅಂತೇಳಿ ಕೆಲವರು ಗೊಂದಲವನ್ನು ಮೂಡ್ತಾ ಇದ್ದಾರೆ. ಆದರೆ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಏನು ಮಾಡ್ತಾರೆ, ಬಡ್ತಿ ಮೀಸಲಾತಿ ಒಳಗಡೆ ನೀವು ಮೀಸಲಾತಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿಲ್ಲ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜಕೀಯ ಪ್ರಾತಿನಿಧ್ಯವನ್ನು ನೀವು ಅವಕಾಶ ಮಾಡಿಕೊಟ್ಟಿಲ್ಲ ಮತ್ತು ಬಜೆಟಲ್ಲಿ ಏನು ಅಲೋಕೇಶನ್ ಆಗುತ್ತೆ, ಅಲೋಕೇಶನ್ ಉದಾಹರಣೆಗೆ S C P T S P ಹಣ ಅಂತ ಆಗಿರ್ಬೋದು, ಅಲ್ಲಿ ಈ ಒಳ ಮೀಸಲು ಪ್ರಮಾಣದ ಪ್ರಕಾರ ಆ ಹಣ ಹಣಕಾಸು ಹಂಚಿಕೆ ಆಗಬೇಕು ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ಮೀಸಲಾತಿ ಅಂದರೆ ಮೀಸಲಾತಿಯಿಂದ ಒಳ ಮೀಸಲಾತಿ ಜಾರಿ ಆಗಬೇಕು ಅಂದರೆ ಅಲ್ಲೆಲ್ಲವೂ ಕೂಡ ಒಳ ಮೀಸಲಾತಿ ಅಪ್ಲೈ ಆಗಬೇಕು ಅಂತಕ್ಕಂಥದ್ದು ಒಂದು ಇದರ ಉದ್ದೇಶ, ಒಳ ಮೀಸಲಾತಿ ಜಾರಿ ಉದ್ದೇಶ. ಆದರೆ ಕೆಲವು ಕುತಂತ್ರಿಗಳು ಅಥವಾ ಅದನ್ನ ಉದ್ದೇಶಪೂರ್ವಕವಾಗಿ ಅದನ್ನು ವಿಳಂಬ ಮಾಡಲಿಕ್ಕೆ, ಅದನ್ನು ಜಾರಿ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥ ಮನಸ್ಸುಗಳೇನು ಮಾಡ್ತಾರೆ ಅಂದರೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮಾತ್ರನೇ ಈ ಒಳ ಮೀಸಲಾತಿ ಜಾರಿಯಾಗಿತ್ತಂತ ಹೇಳೋದ್ರ ಮುಖಾಂತರ ಒಂದಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾರೆ. ನಾವಾದರೆ ಹೇಳೋದಿಷ್ಟೇ, ಒಂದು ಮೀಸಲಾತಿಯಿಂದ ಒಳ ಮೀಸಲಾತಿ ಜಾರಿಯಾಗೋದು ಆಗೋದಾದರೆ ಒಳ ಮೀಸಲಾತಿ ಜಾರಿಯಾಗೋ ಸಂದರ್ಭಕ್ಕೆ ಮೀಸಲಾತಿ ಎಲ್ಲೆಲ್ಲಿ ಅಪ್ಲೈ ಆಗ್ತಿತ್ತೋ ಅಲ್ಲೆಲ್ಲವೂ ಕೂಡ ಒಳ ಮೀಸಲಾತಿ ಅಪ್ಲೈ ಆಗಬೇಕು ಅಂತಕ್ಕಂಥ ಒಂದು ಒಂದು ಡಿಮ್ಯಾಂಡ್ ಇಟ್ಟುಕೊಂಡು ಈಗಲೂ ಕೂಡ ಅದನ್ನ ಒಂದು ಹೋರಾಟವನ್ನು ಮುಂದುವರಿಸಿದ್ದಾರೆ.
ನಾಗೇಂದ್ರ ಅವರೇ, ಒಂದು ಕಡೆ ಒಳ ಮೀಸಲಾತಿ ಜಾರಿ ಆದರೆ ಅಂತಕ್ಕಂಥ ಒಂದು ಸಂದೇಶವನ್ನು, ಅದರಿಂದ ಬೆನಿಫಿಟ್ಸ್ ಏನು ಅಂತ ಕೂಡ ನೀವು ಹೇಳಿದ್ದೀರಾ. ಆದರೆ ಇಡೀ ರಾಜ್ಯದಲ್ಲಿ ಜಾತಿ ಪ್ರಮಾಣ ಪತ್ರದ ಗೊಂದಲ ಇನ್ನೂ ತುಂಬ ಇದೆ. ಅಂದರೆ ತಹಸೀಲ್ದಾರರು ಎಲ್ಲೋ ಒಂದು ಕಡೆ ಈ ಒಂದು ಜಾತಿ ಪ್ರಮಾಣ ಪತ್ರ ಕೊಡಲಿಕ್ಕೆ ತುಂಬ ಅಲಿಸ್ತಾರೆ ಅಂತಕ್ಕಂಥದ್ದೆಲ್ಲ ಕೂಡ ಇದೆ. ಈ ಜಾತಿ ಪ್ರಮಾಣ ಪತ್ರದಲ್ಲೇ ಇಷ್ಟು ಒಂದು ಗೊಂದಲ ಇರಬೇಕಾದ್ರೆ ಇನ್ನು ಮೀಸಲಾತಿ ಪಡ್ಕೊಳ್ಳೋದು ಯಾವ ರೀತಿ, ಅದು ಯಾವ ರೀತಿ ಒಂದು ಪ್ರೋಗ್ರೆಸ್ ಯಾವ ರೀತಿ ಫಾಸ್ಟ್ ಆಗುತ್ತೆ ಅಂತ ತಮ್ಮನ್ನು ಕೇಳ್ತಾ ಇದ್ದೀನಿ.
ಹೌದು, ಒಂದು ರೀತಿಯಲ್ಲಿ ಒಳ ಮೀಸಲಾತಿಯ ಹೋರಾಟ ಶುರುವಾಗದಂಥದ್ದಾಗಿರ್ಬೋದು ಅಥವಾ ಆಯೋಗಗಳು ರಚನೆ ಮಾಡಿ ಅದರಿಂದ ವರದಿ ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಬಹಳ ಮುಖ್ಯವಾಗಿ ಈ ಒಂದು ಸ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಗೊಂದಲದ ವಿಚಾರವಾಗಿ ಎಲ್ಲವೂ ಕೂಡ ಅಧ್ಯಯನಗಳು ನಡೆದಿದ್ದಾವೆ, ಶಿಫಾರಸುಗಳು ಕೂಡ ಆಗಿದ್ದಾವೆ. ಈಗ ನಾಗಮೋಹನ್ ದಾಸರ ಆಯೋಗ ಅವರು ಕೊಟ್ಟರ ಪ್ರಕಾರ ಏನು ನೂರ ಒಂದು ಜಾತಿಗಳ ಒಳಗಡೆ A K A D A A ಗುಂಪು, ಮೂರು ಗುಂಪು ಅಂದರೆ ಜಾತಿಗಳ ಗುಂಪೇನಿದೆಯೋ ಅದನ್ನು ವಿಂಗಡಿಸಿ ಮೂಲ ಜಾತಿಯನ್ನೇ ಪರಿಗಣಿಸಬೇಕು ಅನ್ನೋ ಕಾರಣಕ್ಕೆ ಅವರು ಸಮೀಕ್ಷೆಯನ್ನು ಮಾಡಿದ್ರು. ಆದರೂ ಕೂಡ ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತ ಸಾವಿರದ ಜನ, ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ತೊಂಬತ್ನಾಲ್ಕು ಜನ ತಮ್ಮ ಮೂಲ ಜಾತಿಯನ್ನು ಹೇಳ್ದೇನೆ A K A D A ಅಂತಲೇ ಬರೆಸಿದಂಥ ಕಾರಣಕ್ಕೆ ಇವತ್ತು ಅದೊಂದು ಮತ್ತೊಂದು ಗೊಂದಲವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಗೊಂದಲ ಆಗಿರೋ ಕಾರಣ ಏನು ಅಂತಂದರೆ, ಬಹುಶಃ ಅವರು ತೀರ್ಮಾನ ಮಾಡಿದಾಗ ಆರು ಆರು ಐದು ಅಂತ ಹೇಳಿ ಮೂರು ಗುಂಪನ್ನು ತೀರ್ಮಾನ ಮಾಡೋ ಸಂದರ್ಭಕ್ಕೆ ಈ ಎ ಕೆ ಎ ಡಿ ಎನವರು ಎ ಮಾದಿಗ ಸಮೂಹಕ್ಕೆ ಸಂಬಂಧಪಟ್ಟಂಥ ಎ ಗುಂಪಿನಲ್ಲೂ ತಗೋಬೋದು ಮತ್ತು ಬಿ ಗುಂಪಲ್ಲೂ ತಗೋಬೋದು ಅಂತ ಹೇಳುವಂಥ ಕಾರಣಕ್ಕೆ ಅದು ದೊಡ್ಡ ಗೊಂದಲ ಆಗಿದೆ. ಒಂದು ಸರ್ಕಾರಕ್ಕೆ ಏನು ಸ ಒಂದು A K A D A ಅಂತ ಸರ್ಟಿಫಿಕೇಟು ಜಾತಿ ಪ್ರಮಾಣ ಪತ್ರದ ವಿಚಾರವನ್ನು ನಿವಾರಣೆ ಮಾಡಲಿಕ್ಕೆ ಅವ್ರ ಹತ್ರ ಆಗ್ತಾ ಇಲ್ಲ. ನಿವಾರಣೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದರೂ ಕೂಡ ಇದನ್ನು ಗೊಂದಲ ಮೂಡಿಸಬೇಕು ಅನ್ನೋ ಕಾರಣಕ್ಕೇ ಇದನ್ನು ಒಂದು ಎರಡು ಗುಂಪಲ್ಲಿ ತಗೋಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ಎರಡು ಗುಂಪಲ್ಲಿ ತಗೊಳ್ಳೋ ಸಂದರ್ಭಕ್ಕೆ ಯಾರು ಎಲ್ಲಿ ತಗೊಳ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ನಿಖರವಾಗಿ ಒಂದು ನಿರ್ದಿಷ್ಟವಾಗಿ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಯಾವುದೇ ಆದೇಶಗಳನ್ನ ಮಾಡದಿರೋದ್ರಿಂದ ಇವತ್ತು ಕೂಡ ಗೊಂದಲ ಮುಂದುವರೆದಿದೆ. ಅದರಿಂದ ತಕ್ಷಣಕ್ಕೆ ಯಾರು A K A D A ಅಂತಿದ್ದಾರೋ ಅವರೆಲ್ಲರೂ ಕೂಡ ಮೂಲ ಜಾತಿಗಳನ್ನೇ ಭರಿಸೋದ್ರ ಮುಖಾಂತರ ಅಥವಾ ಮೂಲ ಜಾತಿಗಳಿಗೆ ನಾನಿಂಥ ಮೂಲ ಜಾತಿಯವನು ಅಂತ ಹೇಳಿ ಒಂದು ದೃಢೀಕರಣ ಪತ್ರವನ್ನು ಕೊಡೋದ್ರ ಮುಖಾಂತರ ಒಂದು ಆ ಮೂಲ ಏನು A K A D A ಸಮಸ್ಯೆ ಇದೆಯೋ ಅದಕ್ಕೆ ಒಂದು ಪರಿಹಾರ ಹುಡುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಡಿಮ್ಯಾಂಡ್ ಆಗಿದೆ. ಅದನ್ನು ಸರ್ಕಾರ ಮಾಡಲಿಕ್ಕೆ ಅವಕಾಶ ಇದ್ದರೂ ಕೂಡ ಒಂದು ತಂತ್ರಾಂಶದಲ್ಲಿ ಅದನ್ನು ಅಳವಡಿಸಿ ಮತ್ತು ಅದನ್ನು ಕ್ಯಾಸ್ಟ್ ಸರ್ಟಿಫಿಕೇಟ್ ವಿತರಣೆ ಮಾಡಿ ಅವ್ರಿಗೆ ಸಿಗಬೇಕಂತ ನ್ಯಾಯಬದ್ಧವಾದಂಥ ಹಕ್ಕುಗಳನ್ನು ಕೊಡಲಿಕ್ಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥದ್ದು ಒಂದು ಅಭಿಪ್ರಾಯ.
ಓಕೆ ನಾಗೇಂದ್ರ ಅವರೇ, ಅಂತಿಮವಾಗಿ ತಮ್ಮ ಸಂದೇಶ ಏನಿರ್ಬೋದು?
ಅಂತಿಮವಾಗಿ ನಮ್ಮ ಸಂದೇಶ ಏನು ಅಂತ ಹೇಳಿದ್ರೆ, ಬಹುಶಃ ನಾವು ಒಳ ಮೀಸಲಾತಿಯನ್ನು ಪಡ್ಕೋಬೇಕಾದ್ರೆ ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಹಂತದಲ್ಲೂ ಕೂಡ ಹೋರಾಟವನ್ನೇ ಪಡ್ಕೊಂಡು ಬಂದದ್ದು. ನೀವು ಒಳ ಮೀಸಲಾತಿ ಒಂದು ಆಯೋಗ ರಚನೆ ಆಗಬೇಕು ಅನ್ನೋದರಿಂದ ಹಿಡಿದು ಮಾಧುಸ್ವಾಮಿ ಆಯೋಗದ ರಿಪೋರ್ಟ್ ಕೊಟ್ಟು ಅದನ್ನು ಶಿಫಾರಸು ಮಾಡಿದ್ರಲ್ಲ ಅಲ್ಲಿವರೆಗೆ, ಮತ್ತು ಎಚ್ ಎನ್ ನಾಗಮೋಹನ್ ದಾಸರು ಆಯೋಗ ರಚನೆ ಮಾಡಿದ ಮೇಲೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೇಲೆ ಆಯೋಗ ರಚನೆ ಮಾಡಿ ಅನ್ನೋದಕ್ಕೊಂದು ಹೋರಾಟ ಆಯಿತು. ಆಯೋಗದವರು ರಿಪೋರ್ಟ್ ಕೊಡಿ ಅಂತ ಹೇಳೋದಕ್ಕೆ ಒಂದು ಹೋರಾಟ ಆಯಿತು. ಕೊಟ್ಟಂಥ ರಿಪೋರ್ಟನ್ನು ಯಥಾವತ್ತು ಜಾರಿಯೇ ಮಾಡಬೇಕು ಅಂತೇಳಿ ಅದಕ್ಕೊಂದು ಹೋರಾಟವನ್ನು ಮಾಡಿದ್ವಿ ಮಾಡಿದ್ವಿ. ಆದರೆ ಆ ಯಥಾವತ್ತಾಗಿ ಜಾರಿ ಮಾಡೋ ಬದಲಿಗೆ ಇವರದೇ ಆದ ಒಂದು ಮಾನದಂಡಗಳನ್ನು ಇಟ್ಟುಕೊಂಡು ಆರು ಆರು ಐದು ಪ್ರಮಾಣವನ್ನು ಜಾರಿ ಮಾಡಿದ್ರು. ಕೊನೆಗೆ ಅದನ್ನು ಒಪ್ಕೊಂಡ್ವಿ. ಒಪ್ಕೊಂಡಿದ್ರು ಕೂಡ ಅದನ್ನು ಜಾರಿ ಮಾಡೋಂಥ ವಿಚಾರದಲ್ಲಿ ಮೀನಮೇಷ ಎಣಿಸ್ತಾರೆ ನೋಡಿದ್ರೆ ಇವರು ಉದ್ದೇಶಪೂರ್ವಕವಾಗಿಯೇ ಈ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ ಈ ಒಂದು ವಿಚಾರವನ್ನು ಜಾರಿ ಮಾಡೋ ವಿಚಾರದಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಇದುವರೆಗೆ ನಾವು ಸುಮಾರು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ನನಗೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವೊಂದು ಮನವಿಯನ್ನು ಕೊಡ್ತೇವೆ, ಅಥವಾ ಬೇಡಿಕೆ ಅಥವಾ ಡಿಮ್ಯಾಂಡ್ ಆಗಿರ್ಬೋದು ಅಥವಾ ಎಚ್ಚರಿಕೆ ಅಂತಂತೂ ಕೂಡ ಆಗಿರ್ಬೋದು. ನಾವು ಇದುವರೆಗೂ ಕೂಡ ಒಬ್ಬ ಸಾಮಾಜಿಕ ನ್ಯಾಯಕ್ಕೆ ಬದ್ಧನಾಗಿರ್ತಕ್ಕಂಥ ಒಬ್ಬ ನಾಯಕ ಅಂತ ಅನ್ನೋ ಕಾರಣಕ್ಕೆ ಒಳ ಮೀಸಲಾತಿ ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಹಲವಾರು ಸಂದರ್ಭದಲ್ಲಿ ಒಳ ಮೀಸಲಾತಿಯನ್ನು ನಾನು ಜಾರಿ ಮಾಡಲ್ಲ, ಅದು ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅಂತಕ್ಕಂಥ ಅಭಿಪ್ರಾಯಗಳನ್ನು ಸಾರ್ವಜನಿಕವಾಗಿ ನೀವು ಅದನ್ನು ಹೇಳಿದರೂ ಕೂಡ ಎಲ್ಲೋ ಒಂದು ಕಡೆ ಭರವಸೆ ಇತ್ತು. ಇವರೊಂದು ಅಹಿಂದ ಅಹಿಂದ ವರ್ಗದ ನಾಯಕರಾಗಿರೋದ್ರಿಂದ ಈ ಸಾಮಾಜಿಕ ನ್ಯಾಯಕ್ಕೆ ಒಳಗೆ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಈ ಸಮುದಾಯಗಳಿಗೆ ನ್ಯಾಯವನ್ನು ಕೊಡ್ತಾರಂತಕ್ಕಂಥ ನಂಬಿಕೆ ಇತ್ತು. ಆದರೆ ಇತ್ತೀಚಿನ ನಡವಳಿಕೆಗಳನ್ನು ನೋಡಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಇದನ್ನು ನಾನು ಒದ್ದಂಗೆ ಮಾಡ್ತೀನಿ ಎತ್ತಂಗೆ ಮಾಡೋ ಥರದಲ್ಲಿ ಸಚಿವ ಮಹಾದೇವಪ್ಪನವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಮಹಾದೇವಪ್ಪನವರು ಮತ್ತು ಸಿದ್ದರಾಮಯ್ಯನವರು ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನು ಮಾಡ್ತಾ ಅದರಿಂದ ತಪ್ಪಿಸ್ಕೊಳ್ಳೋಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಹೇಳ್ತಿದ್ದೀವಿ. ನಮ್ಮೆಲ್ಲ ಹೋರಾಟಗಳು ಈಗಾಗಲೇ ಎಲ್ಲ ಹಂತದ ಹೋರಾಟಗಳು ಮುಗಿದಿರೋದ್ರಿಂದ ಬಹುಶಃ ಯಾವ್ಯಾವ ಸರ್ಕಾರಗಳು, ಯಾವ್ಯಾವ ರಾಜಕೀಯ ನಾಯಕರುಗಳು ಈ ಒಂದು ಶೋಷಣೆಗೊಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಅನ್ಯಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದೆಲ್ಲವೂ ಕೂಡ ಈಗ ಅರ್ಥ ಆಗಿದೆ. ಸೋಷಿಯಲ್ ಮೀಡಿಯಾ ಇವತ್ತು ತುಂಬ ಫಾಸ್ಟ್ ಇರೋದ್ರಿಂದ ಇವತ್ತು ಇಡೀ ಸಮುದಾಯ ಅದನ್ನು ಅರ್ಥ ಮಾಡ್ಕೊಂಡಿದೆ. ಯಾರ್ಯಾರು ನಮ್ಗೆ ಅನ್ಯಾಯ ಮಾಡ್ತಾರೆ ಅಂತಕ್ಕಂಥದ್ದು ಎಲ್ಲ ಹೋರಾಟಗಳು ಮುಗಿದಿದ್ದಾಗಿಯೂ ಕೂಡ ಈಗ ನಾವೊಂದು ಮತ್ತೊಂದು ಒಂದು ಜಾಗೃತವಾಗುವಂಥ ಸಮುದಾಯವಾಗಿ ರೂಪಿಸಬೇಕು ಅನ್ನೋ ಕಾರಣಕ್ಕೆ ಹಲವಾರು ಸಂಘಟನೆಗಳು ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಒಳಗಡೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ಮಾದಿಗರಿಗೆ ಈ ಅನ್ಯಾಯವನ್ನು ಸಹಿಸಿಕೊಂಡು ಸಾಕಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯವಾಗಿ ಜಾಗೃತಿ ಮಾಡೋದ್ರ ಮುಖಾಂತರ ಯಾವುದೇ ಒಂದು ರಾಜಕೀಯ ಪಕ್ಷ ಆಗಿರಲಿ, ಯಾವುದೇ ಒಬ್ಬ ನಾಯಕನಾಗಿರಲಿ, ನಮ್ಗೆ ಅನ್ಯಾಯ ಮಾಡಿದಂಥವ್ರಿಗೆ ನಾವು ಸರಿಯಾಗಿ ಪಾಠವನ್ನು ಕಲಿಸಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಬಹಳ ಮುಖ್ಯವಾಗಿ ನನಗೆ ಒಂದು ಅಂತಿಮವಾಗಿ ಹೇಳೋದಂದರೆ, ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಅವ್ರು ಎಷ್ಟು ಮಟ್ಟಿಗೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಅಥವಾ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದನ್ನು ಜಾರಿ ಮಾಡಿದ್ರು ಕೂಡ ಅದಕ್ಕೊಂದು ಅರ್ಥ ಇಲ್ಲ ಅಂತ ನಾನು ಅನ್ಕೋತಾರೆ. ಯಾಕಂದರೆ ಬಹುಶಃ ಇವರು ನಾವೇನಾದರೂ ಕೂಡ ತೀರ್ಪು ಬಂದ ತಕ್ಷಣವೇ ಮಾಡಿದ್ರೆ ಇವ್ರಿಗೊಂದು ಬೆಲೆ ಬರ್ತಿತ್ತು. ಈಗ ಯಾವುದೇ ಕಾರಣಕ್ಕೂ ಇವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿದ್ರು ಅಂತ ಹೇಳ್ತಾ ಅದನ್ನು ತೀರ್ಪನ್ನು ವಿಳಂಬ ಮಾಡ್ತಾ ಇರೋದ್ರಿಂದ ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತ ತೀರ್ಮಾನಕ್ಕೆ ನಾವು ಬಂದಿರೋದ್ರಿಂದ ಇವರು ಏನು ತೀರ್ಪು ಬಂದ ತಕ್ಷಣ ಮಾಡಿದರೆ ಇವ್ರಿಗೊಂದು ಗೌರವ ಬರ್ತಿತ್ತು, ಸರ್ಕಾರಕ್ಕೊಂದು ಗೌರವ ಬರ್ತಿತ್ತು. ಈಗ ಅದು ಏನೇ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದು ಸುಪ್ರೀಂ ಕೋರ್ಟಿನ ತೀರ್ಪು, ಅದು ಆ ತೀರ್ಪಿನ ಪ್ರಕಾರ ವಿಳಂಬ ಮಾಡ್ಬೋದೇ ಹೊರತು ಅದರಿಂದ ಜಾರಿ ಮಾಡೋ ವಿಚಾರದಲ್ಲಿ ಅವ್ರು ಹಿಂದೆ ಸರಿಯೋಕ್ಕಾಗಲ್ಲ.
ನಾವು ಬಹುಶಃ ಇವರು ಅದನ್ನು ಜಾರಿ ಮಾಡಿದರೆ ಇವ್ರಿಗೆ ಗೌರವ ಬರ್ತಿತ್ತು. ಮುಂದೆ ಜಾರಿ ಮಾಡಿದ್ರೂ ಕೂಡ ಇವರಿಗೆ ಇನ್ನು ನಮ್ಮ ಸಮುದಾಯ ಮತ್ತು ಈ ವ- ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಯಾವ ಜಾತಿಗಳಿದ್ದಾರೆ ಅವ್ರಿಗೊಂದು ಗೌರವ ತಂದುಕೊಡಂತಹ ಒಂದು ಯಾವುದೇ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಲ್ಲ. ಮುಂದಿನ ದಿನಗಳಲ್ಲಿ ನಾವು ರಾಜಕೀಯವಾಗಿ ಜಾಗೃತಿ ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು ಮತ್ತು ನಮ್ಮ ಕಾಶಿರಾಮ್ ಸಾಹೇಬ್ ಹೇಳ್ಕೊಟ್ಟಂಥ ಒಂದು ಮತದ ಮಹತ್ವ ಆಗಿರ್ಬೋದು, ಇದನ್ನು ನಮ್ಮ ಸಮುದಾಯಗಳಿಗೆ ಹೇಳೋದ್ರ ಮುಖಾಂತರ ಕರ್ನಾಟಕ ರಾಜ್ಯದ ಒಳಗಡೆ ಮಾದಿಗರನ್ನ ಒಂದು ರಾಜಕೀಯ ಶಕ್ತಿಯಾಗಿ ರೂಪಿಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಇವರು ಯಾರ್ಯಾರು ನಮ್ಗೆ ಅನ್ಯಾಯ ಮಾಡಿರೋರನ್ನ ತಕ್ಕ ಪಾಠವನ್ನು ಕಲಿಸುವಂಥ ವ್ಯವಸ್ಥೆಯನ್ನು ಈಗಾಗಲೇ ಎಲ್ಲ ನಮ್ಮ ಸಮುದಾಯದ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಇವರು ತಕ್ಷಣಕ್ಕೆ ಈ ಒಂದು ಜಾರಿ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಒಂದು ನೋವನ್ನು ಅನುಭವಿಸಬೇಕಾಗ್ತಕ್ಕಂಥ ಎಚ್ಚರಿಕೆಯನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ.